ದೇಶಗಳಲ್ಲಿ ಕೆಲಸ ನಿರ್ವಹಿಸ್ತಾ ಸಮಾಜ ಸೇವೆಯನ್ನ ಮಾಡ್ಕೊಂಡು ಬಂದಿದೆ. ತುಮಕೂರು ನಮ್ಮ ಇನ್ನರ್ ವೀಲ್ ಸಂಸ್ಥೆ ಶುರುವಾಗಿ 1968ರಲ್ಲಿ ಶುರುವಾಗಿದ್ದು, ಇದುವರೆಗೂ 58 ವರ್ಷ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬಂದಿದೆ. ಈ ವರ್ಷ ನಾನು 58ನೇ ಅಧ್ಯಕ್ಷೆಯಾಗಿ ಈ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಸಂಸ್ಥೆಯ ಧ್ಯೇಯವಾಕ್ಯ ಸ್ನೇಹ ಮತ್ತು ಸೇವೆ. ಸ್ನೇಹ ಮತ್ತು ಸೇವೆ, ಆ ಧ್ಯೇಯವಾಕ್ಯದಲ್ಲಿ ನಮ್ಮ ಸಂಸ್ಥೆ ಸಮಾಜಮುಖಿ ಕೆಲಸಗಳನ್ನ ಮಾಡಿಕೊಂಡು ತುಂಬ ವರ್ಷದಿಂದ ಬಂದಿದೆ. ಹಾಗೆ ನಮ್ಮ ಸಂಸ್ಥೆ ಏನು ತುಂಬ ತನ್ನದೇ ಆದ ಒಂದು ನೀತಿ ನಿಯಮಗಳನ್ನ ರೂಢಿಸ್ಕೊಂಡು, ಅಳವಡಿಸ್ಕೊಂಡು ಮಹಿಳಾ ಸಂಸ್ಥೆ, ಇದೊಂದು ಮಹಿಳಾ ಸಂಸ್ಥೆಯಾಗಿದ್ದು ತುಂಬ ವರ್ಗಕ್ಕೆ, ಯಾವುದೇ ಒಂದು ವರ್ಗಕ್ಕೆ ಸೀಮಿತವಾಗಿಲ್ಲ ಈ ಸಂಸ್ಥೆ. ಎಲ್ಲ ವರ್ಗದವರನ್ನು ಅರ್ಹ ಫಲಾನುಭವಿನ ಗುರುತಿಸಿ ಅವ್ರಿಗೆ ನಮ್ಮ ಕೈಲಾದ ಸೇವೆನ ಮಾಡಿಕೊಂಡು ಬಂದಿದ್ದೀವಿ. ಅಂತಹ ಒಂದು ಸಂಸ್ಥೆ. ಹಾಗಾಗಿ ಇಂಥ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರೋದು ನಿಜಕ್ಕೂ ನಮಗೆಲ್ಲ ಹೆಮ್ಮೆ ಅನಿಸುತ್ತೆ. ತುಂಬ 58 ವರ್ಷದ ರೋಟರಿಯ ನಮ್ಮದೊಂದು ಅಂಗಸಂಸ್ಥೆ ಕೂಡ ಇದು. ಇಷ್ಟು ನಮ್ಮ ಸಂಸ್ಥೆಯ ವಿವರ ಹೇಳ್ತಾ, ಸಿಂಪಲ್ ಆಗಿ ಹೇಳೋದಾದ್ರೆ, ಇರುವವರಿಂದ ಪಡೆದು ಇಲ್ಲದವರಿಗೆ ನೀಡುವ ಸಕಾರಾತ್ಮಕ ಪ್ರಭಾವ ಜವಾಬ್ದಾರಿಯುತ ಸಂಸ್ಥೆ ಅಂತ ಇನ್ನರ್ ವೀಲ್ ಸಂಸ್ಥೆ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಐಕ್ಯ ಫೌಂಡೇಶನ್ ಬಗ್ಗೆ ನಮ್ಮ ಅಧ್ಯಕ್ಷರಾದ ರೇಖಾ ಕುಮಾರ್ ಅವರು ಹೇಳ್ತಾರೆ.
ತುಮಕೂರು ಜಿಲ್ಲೆಯಾದ್ಯಂತ ಕಾರ್ಯನಿರ್ವಹಿಸ್ತಾ ಇದೆ. ಅದರ ಸಂಸ್ಥಾಪಕ ಅಧ್ಯಕ್ಷೆಯಾಗಿ ನಾನು ಕೆಲಸವನ್ನು ಮಾಡ್ತಾ ಇದ್ದೇನೆ. ಸುಮಾರು ಒಂದು 7 ಜನರ ಟೀಮು ನಮ್ಮದು ಐಕ್ಯ ಫೌಂಡೇಶನ್ನು. ಸಾಮಾಜಿಕ ಕಾರ್ಯದ ಜೊತೆಗೆ ಆರೋಗ್ಯ, ಶಿಕ್ಷಣ ಮತ್ತು ಜೀವನೋಪಾಯಕ್ಕಾಗಿ ಪರಿಸರ, ಇಷ್ಟು ಕ್ಷೇತ್ರಗಳಲ್ಲಿ ನಾವು ಕಾರ್ಯನಿರ್ವಹಿಸ್ತಾ ಇದ್ದು, ಈಗಾಗಲೇ ನಾವು 2,500 ಗಿಡಗಳನ್ನು ನಾವೀಗಾಗಲೇ ನೆಟ್ಟಿದ್ದೀವಿ. ಪರಿಸರ ಅಂತ ಬಂದಾಗ, ಆರೋಗ್ಯ ಅಂತ ಬಂದಾಗ ನಾವು ಅನೇಕ ಹೆಲ್ತ್ ಕ್ಯಾಂಪ್ಗಳನ್ನು, ಆರೋಗ್ಯ ಶಿಬಿರಗಳನ್ನು ಈಗಾಗಲೇ ತುಮಕೂರು ಜಿಲ್ಲೆಯಾದ್ಯಂತ ಮಾಡಿದ್ದೇವೆ. ಅದಾದ ನಂತರ ಶಿಕ್ಷಣ ಅಂತ ಬಂದರೆ 2 ಗೌರ್ಮೆಂಟ್ ಶಾಲೆಗಳನ್ನು ದತ್ತು ತೆಗೆದುಕೊಂಡು ಮೌಲ್ಯ ಶಿಕ್ಷಣವನ್ನು ಕೊಡ್ತಾ ಇದ್ದೇವೆ. ಅದರಲ್ಲಿ ಪ್ರೈವೇಟ್ ಶಾಲೆಯೂ ಕೂಡ ಇದೆ. ಒಟ್ಟು 3 ಶಾಲೆಗಳಿಗೆ ನಾವು ಮೌಲ್ಯ ಶಿಕ್ಷಣವನ್ನು ಕೊಡ್ತಾ ಇದ್ದೇವೆ. ಹೀಗೆ ಅನೇಕ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇರೋದು ಐಕ್ಯ ಫೌಂಡೇಶನ್. ಅದರ ಅಡಿಯಲ್ಲಿ ಜೀವನೋಪಾಯ ಅಂತ ಬಂದರೆ ಮಹಿಳಾ ಸ್ವಾವಲಂಬೀಕರಣ, ಮಹಿಳೆಯರಿಗಾಗಿ ಕಾರ್ಯಾಗಾರವನ್ನು ಕೂಡ ಮಾಡಿದ್ದೇವೆ. ಈಗಲೂ ನಾವು ಮಾಡ್ತಾ ಇರೋದು ಕೂಡ ಮಹಿಳೆಯರಿಂದ ನೇರ ಉತ್ಪನ್ನ ಮಾರಾಟ ಮಳಿಗೆಗಳು. ಹಾಗಾಗಿ ಜೀವನೋಪಾಯಕ್ಕೆ ಅದು ಒಂದು ಅಡಿಪಾಯ ಆಗುತ್ತೆ ಅಂತ ಹೇಳಿ ಅದರಡಿಯಲ್ಲೇ ಈ ಒಂದು ಕಾರ್ಯಕ್ರಮವನ್ನು ನಾವು ಈ ಕಲ್ಪತರು ಉತ್ಸವದಲ್ಲಿ ಹಮ್ಮಿಕೊಂಡಿದ್ದೇವೆ.
ಫೌಂಡೇಶನ್ ಇಂದ ಶನಿವಾರ ಕಾರ್ಯಕ್ರಮದ ವಿವರ ಹೇಳ್ತೀವಿ. ಶನಿವಾರ ಮಳಿಗೆಗಳ ಉದ್ಘಾಟನೆ ಇದೆ. ನಮ್ಮ ಜ್ಯೋತಿಮಾ ಶಾಸಕರಾದ ತುಮಕೂರು ಶಾಸಕರಾದ ಜ್ಯೋತಿ ಗಣೇಶ್ ಅವರು ಬರ್ತಿದ್ದಾರೆ. ಹಾಗೆ ಶ್ರೀ ಗಂಗಾಧರ್ ಕಾಸರಘಟ್ಟ ಅವರು ರೈತಪರ ಹೋರಾಟಗಾರರು, ಹಾಗೆ ಚಲನಚಿತ್ರ ನಟರು, ಹಾಗೆ ಕಿರುತೆರೆ ನಟರು ಕೂಡ ಹನುಮಂತೇಗೌಡರು, ಶಿಲ್ಪಾ ಶೈಲೇಶ್ ಮತ್ತೆ ಅರ್ಜುನ್ ಯೋಗೀಶ್ ಅವರು ಬಂದು ಇವರಿಂದ ನಾವು ಅವತ್ತು ಮಳಿಗೆಗಳನ್ನ ಉದ್ಘಾಟನೆ ಮಾಡಿ 4:30 ಸಂಜೆಗೆ ಉದ್ಘಾಟನೆ ಕಾರ್ಯಕ್ರಮ ಶುರುವಾಗುತ್ತೆ. ಹಾಗೆ ಅವತ್ತು ಇನ್ನೊಂದು ವಿಶೇಷವಾದ ಕಾರ್ಯಕ್ರಮ ಏನಂದ್ರೆ, 58 ರೈತರಿಗೆ ನಾವು ನಮ್ಮ ತುಮಕೂರು ಜಿಲ್ಲೆ ರೈತರಿಗೆ ಸನ್ಮಾನ ಗುರುತಿಸಿ ಗೌರವಿಸಬೇಕು ಅನ್ಕೊಂಡಿದೀವಿ. 58 ಯಾಕೆ ಅಂದ್ರೆ, ನಾವು ರೈತರ, ನಾನು ಈ ವರ್ಷ ನಮ್ಮ ಇನ್ನರ್ವೀಲ್ ಸಂಸ್ಥೆಯಲ್ಲಿ ಒಬ್ಬೊಬ್ರು ಒಂದೊಂದು ವರ್ಷ ಪೀರಿಯಡ್ ಇರುತ್ತೆ, ಹಾಗಾಗಿ ಅವರು ಒಂದೊಂದು ಏಮ್ ಇಟ್ಕೊಂಡಿರ್ತಾರೆ. ನನ್ನ ಈ ವರ್ಷದ ಏಮ್ ಏನಂದ್ರೆ, ಒಂದು ನಂದು ಏನೇ ಸೇವಾ ಕಾರ್ಯಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು, ನೇರವಾಗಿ ರೈತರಿಗೆ ನಾನು ತಲುಪಿಸ್ಬೇಕು, ರೈತರವರೆಗೆ ಅವ್ರಿಗೆ ರೀಚ್ ಆಗಬೇಕು ಅನ್ನೋದೊಂದು ನಂದು ಕಾನ್ಸೆಪ್ಟ್ ಇದೆ. ಹಾಗಾಗಿ ಈ ವರ್ಷ 58, ನಾನು 58ನೇ ಅಧ್ಯಕ್ಷೆ ಆಗಿರೋದ್ರಿಂದ 58 ಒಂದು ನಂಬರ್ನ ತಗೊಂಡು 58 ಜನನ ಗುರುತಿಸಿ ಅವ್ರನ್ನ ಪಟ್ಟಿ ಮಾಡಿ ಅವ್ರಿಗೆಲ್ಲ ಅವತ್ತು ಸನ್ಮಾನ ಇಟ್ಕೊಂಡಿದೀವಿ ಶನಿವಾರ. ನಾವು ಅಷ್ಟೇ, ನಮ್ಮ ಇನ್ನರ್ವೀಲ್ ಸಂಸ್ಥೆ ಎಲ್ಲಾ ಕ್ಷೇತ್ರ, ಇಂಥದೇ ಕ್ಷೇತ್ರ ಅಲ್ಲ, ಕಲಾ ತಂಡಗಳಿಗಾಗಿರ್ಬೋದು, ಆರ್ಟಿಸ್ಟ್ಗಳಿಗಾಗಿರ್ಬೋದು, ಮತ್ತೆ ಆರೋಗ್ಯ, ಕ್ರೀಡೆ, ಶಿಕ್ಷಣ, ಹೀಗೆ ರೈತರು ವರ್ಗದವರಿಗೆ ಎಲ್ಲಾ ಕ್ಷೇತ್ರದಲ್ಲೂ ನಾವು ನಮ್ಮ ಕೈಲಾದ ಸೇವೆಯನ್ನು ಮಾಡ್ಕೊಂಡ್ ಬರ್ತಿದೀವಿ. ಹಾಗೆ ನಮ್ಮ ಈ ಉತ್ಸವ, ಕಲ್ಪತರು ಉತ್ಸವದ ಉದ್ದೇಶ ಅಷ್ಟೇ, ನಾವೊಂದು ಕಲಾಭಿಮಾನಿಗಳು ನಾವೆಲ್ಲ ಆಗಿದ್ರಿಂದ ಆರ್ಟಿಸ್ಟ್ಗಳಿಗೆ, ಒಂದು ಕಲಾ ತಂಡಕ್ಕೆ ನಾವು ಪ್ರೋತ್ಸಾಹ ನೀಡಬೇಕು, ಕಲೆಗಾರರಿಗೆ ಪ್ರೋತ್ಸಾಹ ನೀಡಬೇಕು ಅಂತ ಒಂದು ಅದೊಂದು ಇಟ್ಕೊಂಡು, ಜೊತೆಗೆ ರೈತರನ್ನ ಗುರುತಿಸ್ಬೇಕು ಅಂತ ಶನಿವಾರದ ಇದು ಏನಿದೆ, ಶನಿವಾರದ ಇದು ಕಾರ್ಯಕ್ರಮ, ಶನಿವಾರ 58 ಜನಕ್ಕೆ ಸನ್ಮಾನ ಗುರುತಿಸ್ಬಿಟ್ಟು ಗೌರವಿಸ್ತಾ ಇದ್ದೀವಿ.
ರೈತ ಮಹಿಳೆಯರ?
ಇದಿಷ್ಟು. ಹಾ?